ಜಯಲಕ್ಷ್ಮಿ, ಜಯಲಕ್ಷ್ಮಿ,
ಏಯ್ ಏನು ಏನು ಅಂತ
ಜಯಲಕ್ಷ್ಮಿ ನೋಡು, ನಿನ್ ಕೂಡ ಒಂದೆರಡು ಮಾತಾಡಬೇಕಾಗಿತ್ತು.
ನಾನು ಕುಟ್ಟೇನು ಮಾತು ನಿನಗೆ? ಯಾವ ಮಾತು, ಎಂತೆ ಮಾತು ಅಂತ ನೀನು ಮಾತಾಡೋದು ಬೇಡ, ಕತೆ ಹೇಳೋದು ಬೇಡ. ನಿನ್ನಿಂದ ಅನುಭವ ಸಾಕಾಗದು ನಾನು. ಸಾಕನಪ್ಪ ಸಾಕು, ನೀನು ಕೊಟ್ಟಿದ್ದ ಬಹುಮಾನವ ಎಲ್ಲಿ ಇಟ್ಕೋಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಹ್ಮ್, ಸಾಕು ಬಿಡು, ಸಾಕು ಕತೆ. ನಿನ್ನ ಹೇಗೆ ಇಷ್ಟು ಬೆಂಕಿ ಕ ಏನು ಮಾತಾಡ್ಬೇಕು ನಾನು ಕೊಟ್ಟೆ? ಯಾಕೆ ಓದ್ಕೊಂಡು ಹೋಗಿ ಬಂದಿದ್ಯಾ? ವಾತಾವರಣದೇ ಓದ್ಕೊಂಡು ಹೋಗ್ಬಿಡೋದ ಇಲ್ಲ ಅಂತ. ಅದು ಓದ್ಕೊಂಡು ಹೋಗ್ಬೋದು. ನನ್ನ ಕುಟೆ ನೀನು ನೆಮ್ಮದಿಯಾಗಿ ಇರಕತ್ತದ? ನನ್ನ ಮದುವೆ ಮಾಡ್ಕೊಬಿಟ್ರೆ ನೀನು ಓದ್ಕೊಂಡು ಹೋಗ್ಬಿಟ್ಟು ನಾನು ನಿನ್ನ ಕೂಡ ಸಂಸಾರ ಮಾಡ್ತೀನಿ ಅನ್ಕೊಬಿಟ್ಟಿದ್ಯಾ? ನಿನ್ ಕೂಡ ಚೆನ್ನಾಗಿರ್ತೀನಿ ಅನ್ಕೊಬಿಟ್ಟಿದ್ಯಾ? ಕನ್ಸು ಮನ್ಸಲ್ಲೂ ಇಲ್ಲ, ತಿಳ್ಕೊಬಿಡು. ನಾನು ಯಾವತ್ತೂ ಆ ದೃಷ್ಟಿಲಿ ನೀನು ನೋಡಿಲ್ಲ. ಹೇಳ್ತಂತಾನೆ ಸುಮ್ಮನೆ ನಮಗೆ ಜಾಸ್ತಿ ಕೋಪ ಬರ್ಸ್ಬೇಡ ನೀನು. ಇಲ್ಲಿ ನಿಂತ್ಕೊಳ್ಳೋ ಯೋಗ್ಯತೆನೂ ಇಲ್ಲ ನಿನಗೆ, ಹೋಯ್ತಾರ ನೀನು ಇಲ್ಲಿಂದ. ನಾನು ನನ್ನ ಸ್ನೇಹಿತ ಅಂತ ನನ್ನ ಸ್ನೇಹಿತ ಅನ್ಕೊಂಡು ನಾನು ಎಷ್ಟು ಆಸೆ ಮಾಡ್ತೀನಿ ನಿನ್ನ, ಅದನ್ನೆಲ್ಲ ನೀನು ಕಳ್ಕೊಂಡೆ ನೀನು. ನಿನ್ನ ಬುದ್ಧಿಯ ನೀನು ತೋರ್ಬಿಟ್ಟೆ ನೀನು. ಸುಮ್ಮನೆ ನಾನು ಆಸೆ ಮಾಡೋದು ಅಷ್ಟೇಯಾ? ನೀನು ಯಾವ ದೃಷ್ಟಿಲೂ ಯಾವತ್ತೂ ಆ ಥರ ನೋಡಿಲ್ಲ. ನಿನ್ನ ಕಣ್ಣಿಗೆ ಹೆಂಗೆ ಕಾಣ್ತಿದ್ದ ಗೊತ್ತಿಲ್ಲ. ಹಾಂ, ಕಳ್ಳನ ಮನ್ಸು ಹುಡುಳಿಗೆ ಅಂತ ನಿನ್ನ ಮನ್ಸಲ್ಲಿ ವಿಷ ತುಂಬ್ಕೊಂಡಿರೋದಕ್ಕೆ ನಿನಗೆ ಆ ಥರ ಕಂಡಿರ್ಬೋದು. ನಿನಗೆ ಹಂಗೆ ಕಂಡದೇನ್ಬಿಟ್ಟು ನಾನೇನು ಮಾಡೋಕ್ಕಾಗಿಲ್ಲ ಸರಿಯಾ? ನಾನು ಯಾವತ್ತಾರು ಹೇಳಿದ್ನ ನಿನ್ನ ಪ್ರೀತಿಸ್ತೇವೆ ಅಂತ? ಹೇಳಿದ್ನ ಹೇಳು? ನೀನು ಪ್ರೀತಿಸ್ತೇನೆ, ನಿನ್ನ ಕಂಡ್ರೆ ಇಷ್ಟ ಅಂತ ನಾನು ಯಾವತ್ತಾರು ಹೇಳಿದನ? ನಾನು ಆವತ್ತು ಹೇಳ್ತಿರೋದೇ ಇವತ್ತು ಹೇಳ್ತಿರೋದೇ. ನಿನ್ನ ನನ್ನ ಸ್ವಂತ ಅಣ್ಣನಿಗಿಂತ ಹೆಚ್ಚಾಗಿ ಅನ್ಕೊಂಡಿದ್ದೆ ನಾನು. ನಿನ್ನ ಬುದ್ಧಿ ನೀನು ತೋರಿದ್ನೆ ಇನ್ನೇನು ಇಲ್ಲಿ ಯಾಕೆ ಬಂದಿದ್ದಿ? ಮೂಟೆ ಕಟ್ಕೊಂಡು ಓದ್ಕೊಂಡು ಹೋಗಕ್ಕಪ್ಪ. ನನ್ನ ಜೀವನ ಹಾಳು ಮಾಡೋಕ್ಕೆ. ನಮ್ಮ ಅವ್ವ ಇವತ್ತು ನನ್ನ ಮದುವೆ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಾವಳೆ ಅಂತ ನನಗೆ ಗೊತ್ತು. ಆ ನೋವು ಎಷ್ಟು ಪಡ್ತಾವಳೆ, ಎಷ್ಟು ದುಡ್ಡು ಹೆಂಗೆ ಹೊಂದಿಸ್ತಾವಳೆ, ಎಷ್ಟು ಕಷ್ಟಪಡ್ತಾವಳೆ ಅನ್ನೋದು ನನಗೆ ಗೊತ್ತು. ನಿನಗೇನು ಗೊತ್ತು? ಅವನ ಬೆಲೆ ಗೊತ್ತಾ? ಅಪ್ಪನ ಬೆಲೆ ಗೊತ್ತು ಹೇಳು? ನೀನು ಚಿಕ್ಕ ವಯಸ್ಸಿಗೆ ಅವ್ವ ಅಪ್ಪನ ತಿನ್ಕೊಂಡಿದ್ದಿ, ನಿನಗೆ ಅದ್ರ ಬೆಲೆ ಗೊತ್ತಿಲ್ಲ. ನಮ್ಮವ್ವ ಎಷ್ಟು ಕಷ್ಟಪಡ್ತಾವಳೆ ಅಂತ ನನ್ನ ಕಣ್ಣಾರ ನಾನೇ ನೋಡ್ತೇವ್ನಿ ಸರಿಯಾ? ನೀನು ಜಾಸ್ತಿ ಮಾತಿಗೆ ತಾಳ್ಬೇಡ ನೀನು. ನನ್ನ ಕುಟ್ಟೆ ಮಾತಾಡಿ ಯೋಗ್ಯತೆ ನೀನು ಉಳಿಸ್ಕೊಂಡಿಲ್ಲ ನೀನು. ನಿನ್ನ ಉದ್ದೇಶಗಳು ಏನೇ ಇರೋದು ನೆರವೇರಕ್ಕಿಲ್ಲ. ಅಷ್ಟು ಬಲವಂತದಿಂದ ನೀನು ಓದ್ಕೊಂಡು ಹೋಗಿ ನಾನು ಬಂದಿದ್ರೆ ನೀನು ಅಷ್ಟು ಸುಲಭ ಅನ್ಕೋಬೇಡ. ನಾನು ಕೊಟ್ಟು ನೀನು ಬಾಳಟ ಮಾಡೋದು. ಯಾವುದೇ ಕಾರಣಕ್ಕೂ ನೀನು ನನ್ನ ಜೊತೆ ನಾನು ಓದ್ಕೊಂಡೋಗಿ ಮದುವೆ ಆದರೂ ನಾನು ನಾನು ಬದುಕಕ್ಕಿಲ್ಲ. ನಾನು ಏನಾದ್ರು ಮಾಡ್ಕೊ ಸಾಯ್ತೀನಿ ಹೊರ್ತು ನಿನ್ನೆ ಯಾವತ್ತು ನನ್ನ ಸ್ನೇಹಿತ ಅನ್ಕೊಂಡಿನಿ ಹೊರ್ತು ನಿನ್ನ ಗಂಡನ ಜಾಗದಲ್ಲಿ ನಾನು ನಿನ್ನ ಮದುವೆ ಆಗಬೇಕು, ನಿನ್ನ ಪ್ರೀತಿಸ್ಬೇಕು ಅನ್ನೋದು ನಾನು ನೋಡಿಲ್ಲ. ನಿನ್ನ ಮನ್ಸಲ್ಲಿ ಏನು ವಿಷ ತುಂಬ್ಕೊಂಡಿರೋ ನನಗೆ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊಂಟೋರು ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ನಾನು ಮುನ್ಸೆಗಿರಕ್ಕಿಲ್ಲ. ನಾನು ಹೇಳ್ತಾನೆ ಕೇಳ್ಕೊಬಿಡು ನೀನು.
ನೋಡು, ನಾನು ಸಿ ಹೇಳೋದು ಕೇಳು ಜಯ. ಜಯ, ನಾನು ಮಾತಾಡೋಕೆ ಬಿಡು ನೀನು. ಯಾಕೆ ಇಷ್ಟೊಂದು ವಟ ವಟ ಅಂತ ಮಾತಾಡ್ತಾ ಇದ್ದೀನಿ ನೀನು? ನಾನು ಏನು ಹೇಳ್ತೀನಿ ಅಂತ ನಾನು ಸಿ ಕೇಳಿಸ್ಕೊ ನೀನು.
ಏನು ಹೇಳ್ಬೇಕಾಗಿಲ್ಲ. ನಿನ್ನ ಮಾತುಗಳ ಕೇಳಿ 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 ನಾನು ನಿನ್ನ ಮಾತು ನಂಬಿ ಇವಾಗ ಇಲ್ಲಿ ಗಂಟ ಅನುಭವಿಸಿರೋ ಸಾಕು ಕಣಪ್ಪ, ಸಾಕು. ಇನ್ಮೇಲೆ ನಿನ್ನಿಂದ ನನಗೆ ನರ್ಕ ಆಗೋದು ಬೇಡ. ನೀನು ಒತ್ಕೊಂಡು ಹೋಗೋಕ್ಕೆ ನನ್ನ ನೀನು ಒತ್ಕೊಂಡು ಹೋಗೋಷ್ಟಕ್ಕೂ ನನ್ನ ಸದ್ರ ಕೊಟ್ಕೊಂಡಿದ್ದ ನಿನ್ನ ಓದ್ಕೊಂಡು ಹೋಗ್ಬಿಟ್ಟು ಮದುವೆ ಆಗ್ಬಿಟ್ರೆ ನಿನ್ನ ನೀನು ನನ್ನ ಜೊತೆ ಬಾಳ್ತಾಳೆ ಅವಳು ಅಂತ ಹೆಂಗೆ ಅನ್ಕಡೆ ನೀನು? ಹೆಂಗೆ ಅನ್ಕಡೆ ನೀನು? ಏನು ಅನ್ಕೊಂಡಿದ್ದೀನಲ್ಲ ನೀನು? ಓ ನೀನು ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನು. ನಿಜಕ್ಕೂ ನೀನು ಇಂಥವನು ಅಂತ ನನಗೆ ಗೊತ್ತಿತ್ತಿಲ್ಲ.
ನೋಡು, ಅದೇ ವಿಷಯವಾಗಿ ಮಾತಾಡೋಕೆ ಬಂದೆ ನಾನು. ಸಂಸ್ಬಿಡು ನೀನು. ನನ್ನ ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟೆ. ನಿನ್ನ ನಗ್ನಗಿತ ಮಾತಾಡ್ತಿದ್ದಲ್ಲ, ಅದಕ್ಕೆ ಏನೋ ನಿನಗೂ ನನ್ನ ಮೇಲೆ ಇಷ್ಟ ಅದೇ ಅಂತ ಅನ್ಕೊಂಡಿದ್ದೆ. ಏನೋ ಮನೆ ಮನೆಯವ್ರ ಬಲವಂತದಿಂದ ಹಿಂಗೆ ಬೇರೆ ಮದುವೆ ಆಯ್ತಾಳೆ ಅನ್ಕೊಂಡಿದ್ದೆ. ಈಗ ನನಗೆ ಅರ್ಥ ಆಯಿತು ಅಲ್ಲವ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅನ್ನೋದು ಅರ್ಥ ಆಯಿತು. ನಾವು ಇಷ್ಟ ಇಲ್ಲ ಹೋದ್ರು ನನ್ನ ಕೊಟ್ಟು ಬಲವಂತದಿಂದ ಬಾಳು ಅಂತ ನಿನ್ಗೆ ಹೇಳಕ್ಕಿಲ್ಲ. ನೋಡು, ಶಿವಮ್ಮಕ್ಕ ಎಷ್ಟೋ ದಿವಸ ಕರ್ದು ನನಗೆ ಉಣ್ಣಕ್ಕಿಕ್ಕದೆ.
ಸ್ವಂತ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡದೆ. ಆ ಋಣವನ್ನ ಸಾಯಗಂಟು ತೀರ್ಸಕ್ಕಾಯ್ಕಿಲ್ಲ. ತಂದೆ ತಾಯಿ ಇಲ್ಲಿ ತಬ್ಲಿಗೆ ನನಗೆ ನಮ್ಮ ಶಿವಮ್ಮಕ್ಕ ಎಷ್ಟು ಇದು ಮಾಡೋದೆ ಗೊತ್ತಾ, ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡದೆ. ಅದು ನಾನು ಮರೆಯೋಕೆ ಆಯ್ಕಿಲ್ಲ. ನೋಡು, ನನ್ನ ನಿಯತ್ತಿರ್ಬೇಕಾಗಿತ್ತು ನನಗೆ. ನಾನು ಅವ್ರ ಮಾತು ಕಟ್ಕೊಂಡು ನಿನ್ನ ನಿನ್ನ ಜೀವನ ಹಾಳು ಮಾಡಕ್ಕೆ ನೋಡ್ಬಿಟ್ಟೆ. ನಾನು ಸಂಸ್ಬಿಡು. ನೋಡು, ಯಾವುದೇ ಕಾರಣಕ್ಕೂ ನಿನ್ನ ಜೀವನ ಹಾಳು ಮಾಡಬೇಕು, ಇವಳನ್ನ ತಗೊಂಡೋಗಿ ಎತ್ತಾಗರ್ ಬಿಡಬೇಕು ಅಂತ ನಾನು ಹೊತ್ಕೊಂಡು ಹೋಗ್ತಿದ್ದಿಲ್ಲ. ನಾನು ಮದುವೆ ಆಗಕ್ಕೆ ಅಂತಲೇ ಹೊತ್ಕೊ ಹೋಗಿದ್ದು. ಇವತ್ತು ಅದು ತಪ್ಪು. ನಿನ್ನ ಮನ್ಸಲ್ಲಿ ನನ್ನ ಬಗ್ಗೆ ಆ ಥರ ಭಾವನೆ ಇಲ್ಲ ಅಂದಮೇಲೆ ನನಗೆಲ್ಲ ಅರ್ಥ ಆಯಿತು, ತಪ್ಪಾಯಿತು. ನಾನು ಇನ್ನೊಂದ್ಸತಿ ಯಾವುದೇ ಕಾರಣಕ್ಕೂ ನಿನ್ನ ಸುದ್ದಿಗೆ ಬರೋಕ್ಕಿಲ್ಲ. ನೋಡು, ನಾನೇ ನಿಂತ್ಕೊಂಡು ನಿನ್ನ ಮದುವೆ ಮಾಡ್ತೀನಿ, ಸರಿಯಾ? ನಾನು ಸಂಸ್ಬಿಡು ಜಯ, ನಿಂದ ಅಮ್ಮಯ್ಯ. ನೀನು ಯಾವತ್ತು ಮೊದಲು ಹೆಂಗಿದ್ದು ಹಂಗೆ ನಾನು ಕುಟ್ಟೆ ಮಾತಾಡ್ಕೊಂಡು ಚೆನ್ನಾಗಿರು. ನನ್ನ ಸ್ವಂತ ತಂಗಿ ಅಂತ ಅನ್ಕೋತೀನಿ.
ನೋಡು, ನಿನ್ನ ನಿನ್ನ ಬಣ್ಣ ಬಣ್ಣದ ಮಾತ್ಕೊಂಡ ನಾನು ನಂಬಕ್ಕೆ ನನಗೆ ದಡ್ಡಿಯಲ್ಲ ನಾನು. ಒಂದ್ಸತಿ ಅನುಭವಿಸಿದ ಮೇಲೆ ತಿಳ್ಕೊಬೇಕು ಮನ್ಸ ಯಾರೇ ಆದ್ರೂ. ಪದೇ ಪದೇ ನಾನು ನಿನ್ನ ನಂಬ್ಕೊಂಡು ನಂಬ್ಕೊಂಡು ಹೋದಾಗ ಹೋಗೋಕ್ಕೆ ನನಗೇನು ಹುಚ್ಚು ಬಂದಿಲ್ಲ ನನಗೆ. ಒಂದ್ಸತಿ ತೋರಿದಿ ನಿನ್ನ ಬುದ್ಧಿಯ ಸಾಕು. ಹಾಂ, ಅದನ್ನೇ ದಕ್ಕಿಸ್ಕೊಳಕಾಯ್ತಲ್ಲ. ಇನ್ನು ತಿರ್ಗಾ ನಿನ್ನ ಕೈಲಿ ನಾನು ನಿನ್ನ ಹತ್ರ ಸೇರಿಸ್ಕೊಂಡು ಇಲ್ದ ಸಮಸ್ಯೆ ಮೈಮೇ ಕೊಟ್ಕೊಳಕ್ಕಾಯ್ಕಿಲ್ಲ. ನೋಡು, ಹೇಳ್ತೀನಿ ಸಿದ್ಧ, ನೀನು ನಿಜಕ್ಕೂ ನಾನು ಚೆನ್ನಾಗಿರ್ಬೇಕು ಅಂತ ಆಸೆ ಇದ್ದರೆ ದಯವಿಟ್ಟು ನಮ್ಮ ಸುದ್ದಿಗೆ ಬರಬೇಡ, ಸರಿಯಾ? ದಯವಿಟ್ಟು ಹೇಳ್ತೀನಿ ಕೇಳ್ಕೊ. ನೀನು ಮತ್ತು ನಮ್ಮ ಮನೆ ಸುದ್ದಿಗೆ ನನ್ನ ಸುದ್ದಿಗೆ ಬರಬೇಡ ನೀನು. ನನ್ನ ಸುಮ್ಮನೆ ಹೆಂಗಾರ ಆಯ್ತು ನಂದು, ಹೆಂಗೋ ನಮ್ಮ ಅವ್ವ ಎಲ್ಲಿಗೆ ಮಾಡ್ತಾಳೆ ಅವ್ಳಿಗೆ ಮದುವೆ ಆಗ್ಬಿಟ್ಟು ನಾನು ನೆಮ್ಮದಿಗಿರೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀನು ಯಾವತ್ತೂ ನಾನು ಆ ಸ್ಥಾನದಲ್ಲಿ ನಾನು ನೋಡೇ ಇಲ್ಲ, ಕೆಟ್ಟ ದೃಷ್ಟಿಲ್ಲ ನೋಡಿಲ್ಲ ನಿನ್ನ, ಸರಿಯಾ? ಸ್ವಂತ ಅಣ್ಣನಿಗಿಂತ ಹೆಚ್ಚು ಸ್ನೇಹಿತ ಅಂತ ಅನ್ಕೊಂಡಿದ್ದೆ, ಆದ್ರೆ ನಿನ್ನಲ್ಲಿ ಆ ನಿಯತ್ತಿರ್ಲಿಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಸರಿಯಾ? ಸುಮ್ಮನೆ ದಯವಿಟ್ಟು ನೀನು ಕಾಲು ಕಟ್ಕೊತೀನಿ, ನಾನು ಸುದ್ದಿಗೆ ಬರಬೇಡ ನೀನು.
ಸರಿ ಜಯಲಕ್ಷ್ಮಿ, ಆಯಿತು. ನಿನ್ನ ಮೇಲೆ ನಿನ್ಗೆ ನನ್ನ ಮೇಲೆ ಕೋಪ ಅದೇ, ಕೋಪ ಸಹಜನೇ ಬಿಡು. ನಾನು ಮಾಡಿರೋ ಕೆಲಸಕ್ಕೆ ಬೇರೆಯವರಾಗಿದ್ರೆ ಇಷ್ಟೊತ್ತು ಮಾತಾಡೋಕ್ಕೂ ನನ್ನ ಜೊತೆ ಮಾತಾಡೋಕೆ ಹೋಗ್ತಿದ್ದಿಲ್ಲ. ಏನೋ ಒಳ್ಳೆ ಹುಡುಗಿ ಆಗಿರೋದಕ್ಕೆ ಇಷ್ಟೊತ್ತು ಗಂಟೆ ಕೂತು ನಿಂತ್ಕೊ ಮಾತಾಡ್ತಾ ಇದ್ದೀ, ಅದು ನಿನ್ನ ಒಳ್ಳೆ ಗುಣ, ಸರಿಯಾ? ಆಯಿತು, ಎಲ್ಲರೂ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿರು, ನನಗೆ ಅಷ್ಟೇ ಸಾಕು. ನನಗೆ ನೀನು ನೆಮ್ಮದಿಯಾಗಿದ್ದೀರ ನನಗೆ ಅಷ್ಟೇ ಸಾಕು. ಹ್ಞೂ ಸರಿ ಕಣ್ ಜಯಲಕ್ಷ್ಮಿ, ನಿನಗೆ ಮಕನೂ ತೋರ್ಸಕ್ಕೆ ನಾನು ಏನೂ ಇಲ್ಲ. ಹೆಂಗೋ ಎಲ್ಲರೂ ಒಟ್ಟಿಗೆ ಚೆನ್ನಾಗಿರು, ಒಟ್ಟಿಗೆ ನಾನು ಸಂಸ್ಬಿಡು ಜಯಲಕ್ಷ್ಮಿ ನಿಂದ ಅಮ್ಮಯ್ಯ.
ನೀನು ಸಂಸೋದು ಬೇಡ, ನೀನು ನನ್ ಕೊಟ್ಟು ಮಾತಾಡೋದು ಬೇಡ, ಹೇಳ್ತೇನೆ ಅಲ್ವಾ? ನಿನ್ಗೆ ಅಷ್ಟು ನನ್ನ ಮೇಲೆ ಕಾಳಜಿ ಇದ್ರೆ ದಯವಿಟ್ಟು ನೀನು ಒಂದ್ಸತಿ ನಾನು ನೋಡಕ್ಕೆ ಬರಬೇಡ, ನನ್ ಕೊಟ್ಟು ಮಾತಾಡಕ್ಕೆ ಬರಬೇಡ. ನಮ್ಮ ಅವ್ವ ಸಾಲ ಸೋಲ ಮಾಡಿ ಮದುವೆ ಮಾಡ್ತಾವಳೆ, ಗಂಡ ಮನೆ ಬಾಳಕ್ಕೆ ನನಗೆ ಅವಕಾಶ ಮಾಡಿಕೊಡು ಅಷ್ಟೇ. ನೀನು ನಂಗೆ ಸಹಾಯ ಮಾಡಬೇಕು ಅಂದ್ರೆ ಇಷ್ಟು ಮಾಡು, ಸರಿಯಾ?
ಆಯಿತು ಕಣ್ ಜಯಲಕ್ಷ್ಮಿ, ಇನ್ನೊಂದ್ಸತಿ ನಿನ್ನ ಸುದ್ದಿಗೆ ಬರೋಕಿಲ್ಲ, ತಪ್ಪಾಯಿತು. ಒಂದೇ ಒಂದು ಸತಿ ಸಂಸ್ತೀನಿ ಅಂತ ಹೇಳ್ಬಿಡು, ನನಗೆ ಎಷ್ಟು ಒಂದು ಸಮಾಧಾನ ಆಯ್ತದೆ. ನಿಂದ ಅಮ್ಮಯ್ಯ ಜಯಲಕ್ಷ್ಮಿ, ಕಾಲು ಕಟ್ಕೊತೀನಿ, ನನ್ನ ನಂಬು ನೀನು. ನಾನು ನಿನಗೇನು ಮೋಸ ಮಾಡೋಕ್ಕೆ ಬಂದಿಲ್ಲ, ನಾನು ನಾನು ನಿನ್ನ ನಿನ್ನ ಸಹವಾಸಕ್ಕೂ ಬರೋಕಿಲ್ಲ. ಒಂದೇ ಒಂದು ಸತಿ ಸಂಸ್ತೀನಿ ಅಂತ ಅಂದ್ಬಿಡು.
ನೋಡು, ನೀನು ಒಳ್ಳೆ ಉದ್ದೇಶದಲ್ಲಿ ಹೇಳ್ತಿದ್ದೆ, ಕೆಟ್ಟ ಉದ್ದೇಶದಲ್ಲಿ ಹೇಳ್ತಿದ್ದೆ, ಅದು ನನಗೆ ಗೊತ್ತಿಲ್ಲ. ನೀನು ಹೇಳ್ತಿರೋ ಮಾತ್ರ ನಾನು ನಂಬ್ತೀನಿ, ಸರಿಯಾ? ಆಯಿತು, ಎಲ್ಲರೂ ಚೆನ್ನಾಗಿರು. ದಯವಿಟ್ಟು ನಿನ್ಗೆ ಹೇಳ್ತೀನಿ ಸೀದಾ, ನಿನ್ನ ಕಾಲು ಕಟ್ಕೊತೀನಿ, ಇನ್ನೊಂದ್ಸತಿ ನನ್ನ ಕಣ್ಣು ಮುಂದ್ಗಡೆ ನೀನು ಕಾಣಿಸ್ಕೋಬೇಡ. ನಿನ್ನಿಂದ ನಮ್ಮ ಸಂಸಾರ ಹಾಳಾಗೋದು ನನಗಿಷ್ಟ ಇಲ್ಲ. ಇವತ್ತಿಷ್ಟೆಲ್ಲ ಆಗಿರೋದು ಯಾರಿಗಾರ ಮುಂದೆ ಗೊತ್ತಾಗ್ತಾನೆ, ಎಷ್ಟು ತಪ್ಪು ತಿಳ್ಕೊಳಕ್ಕಿಲ್ಲ. ನಾನು ಕರೆಕ್ಟಾಗೇ ಇರ್ಬೋದು, ಅವ್ರಿಗೆ ಗೊತ್ತಾ? ನಾಳೆ ದಿವಸ ನನ್ನ ಜೀವನ ಹಾಳಾಗೋದು ಬೇಡ. ಯಾವುದೇ ಕಾರಣಕ್ಕೂ ನೀನು ಕೊಟ್ಟು ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ದಯವಿಟ್ಟು ನೀನು ನನಗೆ ಒಳ್ಳೇದನ್ನೇ ಬಯಸೋದಾದ್ರೆ ನನಗೆ ಇನ್ನೂ ನೀನು ನನ್ನ ಮಕನೇ ತೋರಿಸ್ಬೇಡ ನೀನು. ಇರು, ನನ್ನ ಮುಂದಕ್ಕೆ ಬರಬೇಡ ನೀನು. ಊರಲ್ಲಿ ಇರಬೇಡ ಅಂತ ಹೇಳಕ್ಕೆ ನಾನ್ಯಾರು? ಇದು ನಿನ್ನೂರು, ನೀನು ಇರಬೇಡ ಅನ್ನಕ್ಕಿಲ್ಲ ನಾನು. ಆದರೆ ಮೊದಲಾಗೆ ಮಾತಾಡು ಕತೆಯಾಡು ಅನ್ಕೊಂಡು ನನ್ನ ಮನೆ ತಕ್ಕ ನೀನು ಬರೋದು ಬಿಡೋದು ಇವೆಲ್ಲ ಇಟ್ಕೊಬೇಡ ನೀನು, ಸರಿಯಾ? ಒಂದ್ಸತಿ ನಂಬಿ ನಾನು ಅನುಭವಿಸಿರೋದೇ ಸಾಕು, ಪದೇ ಪದೇ ನಾನು ನಂಬಕ್ಕಾಯ್ಕಿಲ್ಲ.
ಸರಿ ಕಣ್ ಜಯಲಕ್ಷ್ಮಿ, ಆಯಿತು, ನೀನು ಚೆನ್ನಾಗಿರು. ನೀನು ಚೆನ್ನಾಗಿರೋದೇ ಬೇಕಾಗಿರೋದು ನನಗೆ, ಇನ್ನೇನು ಬೇಡ. ಹೆಂಗೋ ಚೆನ್ನಾಗಿರು ನೀನು, ಹೋಯ್ತೀನಿ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.